ಹೆಲೋ ವೀಕ್ಷಕರೇ, ನವರಾತ್ರಿಯಂದು ಮನೆಯಲ್ಲಿರುವ ಈ ಒಂದು ವಸ್ತು ಬಳಸಿಕೊಂಡು ಈ ರೀತಿ ಮಾಡಿದರೆ ಜೀವನ ಪೂರ್ತಿ ಸಂತೋಷ ಸಂಪತ್ತು ನಿಮ್ಮದಾಗುತ್ತದೆ. ಸ್ನೇಹಿತರೆ, ನಮ್ಮ veekshanaloka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ನೀಡಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. navaratri ಹಬ್ಬವು ಹಿಂದೂ ಪದ್ಧತಿಯ ಪವಿತ್ರ ಹಬ್ಬಗಳಲ್ಲಿ ಒಂದು. ದುರ್ಗಾದೇವಿಯ ಆರಾಧನೆಗೆ ಸಮರ್ಪಿತವಾಗಿದೆ. navaratri ಎಂದರೆ 9 ದಿನಗಳ ಕಾಲ ದೇವಿಯ ವಿವಿಧ ರೂಪಗಳನ್ನು ಪೂಜಿಸುವ ವಿಶಿಷ್ಟ ಹಬ್ಬ. ಇಲ್ಲಿದೆ ನವರಾತ್ರಿಯ ಕುರಿತು ಉಪಯುಕ್ತ ಮಾಹಿತಿಗಳು. navaratri ಎಂದರೆ 9 ರಾತ್ರಿಗಳು. ಋತುವಿನ ತಿಂಗಳಲ್ಲಿ ಮತ್ತು ವಸಂತ ಋತುವಿನಲ್ಲಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ನವರಾತ್ರಿಯ ವೈಶಿಷ್ಟ್ಯತೆ ಮತ್ತು ಮಹತ್ವ. ಈ ಹಬ್ಬದಲ್ಲಿ ದುರ್ಗಾದೇವಿಯ 9 ವಿವಿಧ ರೂಪಗಳನ್ನು ಆರಾಧಿಸುತ್ತಾರೆ. ದುರ್ಗಾದೇವಿಯು ರಾಕ್ಷಸರನ್ನು ಸಂಹರಿಸಿದ ವಿಜಯದ ಸಂಕೇತವನ್ನಾಗಿ ನವರಾತ್ರಿಯನ್ನು ಪೂಜಿಸಲಾಗುತ್ತದೆ. ಹಬ್ಬದ 10ನೇ ದಿನ ವಿಜಯದಶಮಿ ಎಂದು ಆಚರಿಸುತ್ತಾರೆ. navaratri ದಿನಗಳಲ್ಲಿ ಸಾತ್ವಿಕ ಆಹಾರ ಸೇವನೆ, ಬ್ರಹ್ಮಚರ್ಯ ಪಾಲನೆ, ಶುದ್ಧತೆಯನ್ನು ಕಾಪಾಡಬೇಕು. ಕೆಲವು ಜನರು 9 ದಿನಗಳ ವ್ರತವನ್ನು ಕೈಗೊಳ್ಳುತ್ತಾರೆ. ಕೆಲವರು 3 ಅಥವಾ 5 ದಿನಗಳ ವ್ರತವನ್ನು ಆಚರಿಸುತ್ತಾರೆ. ಪ್ರತಿದಿನ ದೇವಿಯ ನಾಮಸ್ಮರಣೆ, ಆರಾಧನೆ, ಹೂವಿನ ಪೂಜೆ ಮಾಡುವುದು ಶ್ರೇಯಸ್ಕರ. navaratri ಹಬ್ಬವು ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಅಂಶ. ಸಂಸ್ಕೃತಿಯಲ್ಲಿ ಮಹಿಳೆಯರ ಗೌರವ ಮತ್ತು ಶಕ್ತಿಯ ಪತ್ರಿಕೆಯನ್ನು navaratri ಹಬ್ಬ ತೋರಿಸುತ್ತದೆ. ಸಾಮಾಜಿಕ ಸಂತೋಷ, ಸೌಹಾರ್ದತೆ, ಆಧ್ಯಾತ್ಮಿಕ ಏಕಾಗ್ರತೆ, ಶಾಂತಿ ಮತ್ತು ಹೊಸ ಉತ್ಸಾಹಕ್ಕೆ navaratri ಒತ್ತು ನೀಡುತ್ತದೆ. ನವರಾತ್ರಿಯಂದು ನಾವು ಏನು ಮಾಡಬೇಕು, ಏನು ಮಾಡಬಾರದು ನೋಡೋಣ. ದುರ್ಗಾದೇವಿಯನ್ನು ಪ್ರತಿದಿನ ಶ್ರದ್ಧೆಯಿಂದ ಹೂವಿನಿಂದ ಪೂಜಿಸಿ. ಮನೆಯಲ್ಲಿ ಅಖಂಡ ದೀಪವನ್ನು 9 ದಿನ ಬೆಳಗಿಸಿ. ಮಾಂಸಾಹಾರ, ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಗಟ್ಟಿ ತಾಮಸಿಕ ಆಹಾರ ಸೇವಿಸಬೇಡಿ. ಪ್ರತಿದಿನ ಜಪ, ದಿವ್ಯ ನಾಮಸ್ಮರಣೆ ಮಾಡಿ. ಮನೆ ಹಾಗೂ ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ಉಪವಾಸ ಅಥವಾ ಸಾತ್ವಿಕ ಆಹಾರ ಸೇವಿಸಿ. ಮನೆಯ ಮಹಿಳೆಯರಿಗೆ ಗೌರವ ನೀಡಿ. ಮಾತನಾಡುವಾಗ ಪ್ರೀತಿ ಮಾತು ತೋರಿ. ಪ್ರತಿದಿನ ದೇವಿಗೆ ನೈವೇದ್ಯ ಅರ್ಪಿಸಿ. ಪಾರಂಪರಿಕ ಕಥೆಗಳು, ದೇವಿಯ ಮಹಿಮೆಯ ಕಥೆಗಳನ್ನು ಮಕ್ಕಳಿಗೆ ಹೇಳಿ. ನವರಾತ್ರಿಯ 9 ದಿನ ನಿಮ್ಮ ದೇವರ ಕೋಣೆಯಲ್ಲಿ ಜೇನುತುಪ್ಪದ ಬಾಟಲಿ ಇಟ್ಟುಕೊಂಡು ದೇವರ ಸ್ಮರಣೆ ಮಾಡಿ. ಅದನ್ನು ಸ್ವಲ್ಪ ನಿಮ್ಮ ಗಂಟಲಿಗೆ ಹಚ್ಚಿಕೊಳ್ಳಿ ಮತ್ತು ಅರಶಿನವನ್ನು ನೀರಲ್ಲಿ ಕಲಸಿಕೊಂಡು ಒಂದು ಬೊಟ್ಟು ನಿಮ್ಮ ಹೊಕ್ಕಳಿಗೆ ಇಡಿ. ಇದರಿಂದ ವರ್ಷ ಪೂರ್ತಿ ಅಷ್ಟ ಐಶ್ವರ್ಯ, ನೆಮ್ಮದಿ, ಸಂತೋಷ, ಆರೋಗ್ಯ ನಿಮ್ಮದಾಗುತ್ತದೆ. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.